ಇವತ್ತು ಸರ್ಕಾರ ಯೋಗ ಟೀಚರ್ನ ನೇಮಕ ಮಾಡಬೇಕು ಪ್ರತಿ ಶಾಲೆಗೆ ಅಂತೇಳಿ ಆ ಸರ್ಕ್ಯುಲರ್ ಹೊರಟಿ ಹೊರಡಿಸಿದೆ. ಅದೇ ನೇಮಕ ಮಾಡೋಕ್ಕೆ ಇದುವರೆಗೂ ಬಿಟ್ಟಿಲ್ಲ ಮಾಫಿಯಾ. ಪ್ರತಿಯೊಬ್ಬರು ಬೆಳಿಗ್ಗೆ ಎದ್ದು ಎರಡು ಸೂರ್ಯ ನಮಸ್ಕಾರ, ಎರಡು ನಿಮಿಷ ಸರ್ವಾಂಗಾಸನ, ಒಂದು ನಿಮಿಷ ಚಕ್ರಾಸನ, ಒಂದು ನಿಮಿಷ ಪಶ್ಚಿಮೋತ್ತಾಸನ, ಹತ್ತು ನಿಮಿಷ ಯೋಗ ಮಾಡಿಬಿಟ್ರೆ ಲೈಫಲ್ಲಿ ಅವ್ರು ಯಾರು ಡಾಕ್ಟರ್ ಹತ್ರ ಹೋಗೋಕ್ಕಾಗಲ್ಲ. ಹೋಗೋಕ್ಕಾಗಲ್ಲ ಅಂದರೆ ಇನ್ನೇನು ಅವರು ಔಷಧಿನ ಯಾರು ತಿಂತಾರೆ? ನಮ್ದು ಜಿ ಡಿ ಪಿ ಜಾಸ್ತಿ ಆಗಬೇಕು ಅನ್ನೋದೇ ಒಂದು ದೊಡ್ಡ ಹುಚ್ಚು ಎಲ್ಲರಿಗೂ. ಅದರಲ್ಲೂ ಏನಂದರೆ ಎಂಟು ಕಂಪ್ನಿಗಳಲ್ಲಿ ಮೂರು ಕಂಪ್ನಿಗಳು ಹೈಯೆಸ್ಟ್ ಮೆಡಿಸಿನ್ ಸೇಲ್ ಮಾಡ್ತಾ ಇರೋದು ಇದು. ನಾವು ಹೇಳ್ತೀವಿ, ಸಂತೋಷ ಪಡ್ತೀವಿ, ನಾವು ಒಂದು ದೇಶದಲ್ಲಿ ಡಾಕ್ಟರ್ಗಳು ಜಾಸ್ತಿ ಆದರು, ಮೆಡಿಕಲ್ ಕಾಲೇಜ್ ಜಾಸ್ತಿ ಆಯಿತು ಅಂತ ನಾವು ಭಾಳ ಹೆಮ್ಮೆ ಪಡ್ತೀವಿ. ಅದ್ರದ್ದು ಅವಶ್ಯಕತೆ ಇಲ್ಲ ನಮಗೆ. ಎಷ್ಟು ಡಾಕ್ಟ್ರ್ ಕಡಿಮೆ ಆಗ್ತಾರೋ ನಿಮ್ಮೂರಲ್ಲಿ, ಎಷ್ಟು ಡಾಕ್ಟರ್ಗಳು ನಿಮ್ಮ ಊರಲ್ಲಿ ಕಡಿಮೆ ಆಗ್ತಾರೋ ನಿಮ್ಮ ಜನ ಅಷ್ಟು ಆರೋಗ್ಯವಾಗಿದ್ದಾರೆ ಅಂತ ಅರ್ಥ. ಎಷ್ಟು ಮೆಡಿಕಲ್ ಕಾಲೇಜ್ ಕಮ್ಮಿ ಆಗ್ತದೋ ಆ ದೇಶ ಸಮೃದ್ಧಿಯಾಗಿದೆ ಅಂತ ಅರ್ಥ. ಅದು ಬಿಟ್ಬಿಟ್ಟು ನಾವೇನ್ ಮಾಡ್ತೀವಿ, ಹುಣಸೂರಲ್ಲಿ ಜಯದೇವ ಆದ್ರೆ ಖುಷಿ ಪಡ್ತೀವಿ, ಓ ಬೆಂಗಳೂರಿನಲ್ಲಿರೋ ಜಯದೇವ ಮೈಸೂರಿಗೆ ಬಂತು, ಮೈಸೂರಿನಲ್ಲಿರೋ ಜಯದೇವ ಹುಣಸೂರಿಗೆ ಬಂತು, ಇನ್ನೂ ಖುಷಿ ನಮಗೆ. ಅಲ್ಲ, ಇರೋ ಜಯದೇವ ಎಲ್ಲ ಮುಚ್ಚೋಗ್ಬಿಡ್ಬೇಕು, ಜನ ಆರೋಗ್ಯವಾಗಿರ್ಬೇಕು. ಅದಕ್ಕೆ ನೀವೇನ್ ಮಾಡಬೇಕು, ಜಸ್ಟ್ ಒಂದು ದಿನಕ್ಕೆ ಒಂದು ಟ್ವೆಂಟಿ ಟೈಮ್ಸ್ ಹೀಗೆ ಮಾಡಿ, ನಿಮ್ಮ ಹಾರ್ಟ್ ಫಂಕ್ಷನಿಂಗ್ ಭಾಳ ಈಸಿ ಆಗುತ್ತೆ. ಹೀಗೆ ಒಂದು ಇಪ್ಪತ್ತು ಸರಿ ಮಾಡಿ, ಇಪ್ಪತ್ತು ಸರಿ ಮಾಡಿ, ಆ ಹೃದಯ ಖುಷಿ ಪಡ್ತದೆ. ಇನ್ನು ಎಲ್ಲಿ ಮಾಡಿಸ್ತಾರೆ ಗೊತ್ತಾ? ಒಂದ್ ಅಟ್ಯಾಕ್ ಎರಡು ಅಟ್ಯಾಕ್ ಆಗ್ಬಿಟ್ಟು ಜಯದೇವಕ್ಕೆ ಹೋದಾಗ ಬಾಲ್ ಕೊಟ್ಬಿಟ್ಟು ಹಿಂಗೆ ಮಾಡಿಸ್ತಾ ಇರ್ತಾರೆ. ನಿಮ್ಗೊಂಥರ ಖುಷಿ, ತಾತನಿಗೆ ಚಿಕ್ಕ ಮಗುವಾಗಿದ್ದಾಗ ಬಾಲ್ ಮೇಲೆ ಆಸೆ ಐತೇನೋ, ಈಗೆಲ್ಲ ಬೇಕು ಅಂತ ಕೇಳವ್ರೆ ಕೊಟ್ಟವ್ರೆ ಅಂತ. ಹಿಂಗ್ ಮಾಡಿದಾಗ ಹಾರ್ಟು ಒಂದು ಐವತ್ತು ನೂರು ಕ್ಲ್ಯಾಪ್ ಹೊಡೀರಿ, ನಿಂತಿ ಜಾಗದಲ್ಲಿ ಜಂಪ್ ಹೊಡೀರಿ, ದೇಹವನ್ನ ಕೆಲಸ ಕೆಲಸ ಮಾಡಿ. ಮಹಿಳೆಯರಿಗಂತೂ ಮನೆಯಲ್ಲಿ ಎಷ್ಟು ಕೆಲಸ ಮಾಡ್ತೀರಿ ನೀವು ಅಷ್ಟು ಹೆಲ್ದಿಯಾಗಿರ್ತೀರಿ. ಪುರುಷರು ಅಷ್ಟೇ, ಕುಡಿದ್ಬಿಟ್ಟು ಗ್ಲಾಸ್ನ ಅಲ್ಲೇ ಇಟ್ಬಿಡೋದಲ್ಲ, ಹೋಗಿ ತೊಳೆದು ಇಡೀ ಪರವಾಗಿಲ್ಲ, ಹತ್ತು ಕ್ಯಾಲರಿ ಬರ್ನ್ ಆಗ್ತದೆ, ನಿಮ್ಗೆ ನಾಚಿಕೆ ಏನಾಗಲ್ಲ, ನಿಮ್ಮ ಮನೆ ತಾನೇ ತೊಳಿತೀರಿ ಗ್ಲಾಸು. ಯಾರೋ ಇಬ್ರು ರಾಷ್ಟ್ರದ ಅಧ್ಯಕ್ಷರು ಇಬ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಒಬ್ಬ ಕೇಳ್ತಾನೆ, ನಿನ್ ಕಾಲ್ ಶೂ ನೀನೇ ಪಾಲಿಶ್ ಮಾಡ್ಕೊಳ್ತೀಯಾ ಅಂತ. ಆಗ ಅವನಂತಾನೆ, ನೀನ್ ಯಾರ್ದು ಮಾಡ್ತೀಯಾ ಅಂತ ಕೇಳ್ತಾನೆ ಅವನು. ಹಾ, ನಮ್ ಕೆಲಸ ನಾವು ಮಾಡ್ಕೊಳ್ಳುವ, ಭಗವಂತನ ಇಷ್ಟೇ ಪ್ರಾರ್ಥನೆ ಮಾಡಿ, ನನ್ನ ಕೆಲಸ ನಾನು ಮಾಡ್ಕೊಳ್ಳೋ ಗಂಟೆ ಇಡಪ್ಪ, ಇನ್ನೊಬ್ರು ಮಾಡ್ತಾರೆ ಅಂದಾಗ ನನ್ ಕರ್ಕೊಂಡು ಹೋಗ್ಬಿಡಪ್ಪ ಅಷ್ಟೇ. ಇನ್ನೊಬ್ರ ಕೈಲಿ ನಾವು ಸೇವೆ ಮಾಡಿಸ್ಕೊಳ್ಳೋ ಗಂಟೆ ಇರಬಾರ್ದು. ಏನ್ ಮಾಡ್ಬಿಡ್ಬೇಕು? ಹೊಂಟೋಗ್ಬಿಡ್ಬೇಕು. ಮಾತಾಡ್ತಾ ಮಾತಾಡ್ತಾನೆ ಹೊಂಟೋಗ್ಬಿಡ್ಬೇಕು. ಅಬ್ದುಲ್ ಕಲಾಂ ತರ ಪಾಠ ಮಾಡ್ತಾ ಮಾಡ್ತಾನೆ ಪಾಠ ಅಬ್ದುಲ್ ಕಲಾಂ ಹೋಗ್ಬಿಟ್ರು ಅಲ್ವಾ? ಯಾರಿಗಾಗಿ ಏನಿಟ್ಟಿಲ್ಲ ಅವರು.
ಬದುಕಿದ್ರೆ ಆ ಥರ ಬದುಕಬೇಕು ಅಲ್ವಾ? ಸುಮ್ಮನೆ ನಮ್ಮದು ಒಂದು ಬದುಕು ಅಂತ. ಎಂಥ ಶ್ರೇಷ್ಠ ವ್ಯಕ್ತಿಗಳೆಲ್ಲ ನಮ್ಮ ದೇಶದಲ್ಲಿ ಬಂದು ಹೋಗಿದ್ದಾರೆ, ಎಂತೆಂಥವ್ರು ಹೋಗಿದ್ದಾರೆ. ಆ ಸ್ವಾತಂತ್ರ್ಯ ಟೈಮ್ನಲ್ಲಿ ಎಂತ ಎಷ್ಟು ಜನ ಎಷ್ಟು ಥರ ಪ್ರಾಣತ್ಯಾಗ ಮಾಡಿದ್ದಾರೆ. ಅವ್ರಿಗೇನಾದ್ರೂ ಈ ನನ್ನ ಮಕ್ಳು ಈ ಥರ ದೇಶ ಆಳ್ತಾರೆ ಅಂತಿದ್ರೆ ಎಲ್ಲ ಮನೇಲಿ ಕೂತ್ಕೊಳ್ಳೋರು. ಆ ಮಟ್ಟಕ್ಕೆ ತಂದು ಇಟ್ಟಿದ್ದಾರೆ ನೋಡಿ. ನಮ್ಮ ಐದು ಸಾವಿರ ಹತ್ತು ಸಾವಿರ ವರ್ಷದ ಇತಿಹಾಸದಲ್ಲಿ ಇದ್ದಂಥ ಕೃಷಿಯನ್ನ ಕಂಪನಿಯವರು ಐವತ್ತು ವರ್ಷದಲ್ಲಿ ನಾಶ ಮಾಡಕ್ ಬಿಟ್ಟಿದ್ದಾರೆ. ಐವತ್ತು ವರ್ಷದಲ್ಲಿ ನಾಶ ಮಾಡಿ ಇಟ್ಬಿಟ್ರು, ಏನಿಲ್ಲ, ಯಾವ ಭೂಮಿನೂ ಉದ್ಧಾರ ಆಗಿಲ್ಲ. ಅದಕ್ಕೆ ನೀವೆಲ್ಲ ಮಾಡ್ಬೇಕಾದ್ರೆ ಇದಿಷ್ಟೇ. ನಾವು ಮಾಡಿದ್ರೆ ನಮ್ಮ ಮಕ್ಕಳು ಬರಲ್ಲ, ನಮ್ದು ಇವರು ಬರಲ್ಲ, ನಮ್ಮ ಫ್ಯೂಚರ್ ಇಷ್ಟೇ ಎಂಡು ಅಂತ ತಿಳ್ಕೊಬೇಡಿ. ಅದಕ್ಕೆ ಅಬ್ದುಲ್ ಕಲಾಂ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಾರೆ. ನಾನು ಒಂದು ಗಿಣಿಯನ್ನು ಸಾಕಿದೆ, ಅದು ಆರು ತಿಂಗಳಲ್ಲಿ ಹಾರೋಯ್ತು. ಒಂದು ಅಳಿಲನ್ನು ತಂದೆ, ಒಂದು ವರ್ಷದಲ್ಲಿ ಅದು ಹೊಂಟೋಯ್ತು. ಒಂದು ಮರ ನಟ್ಟೆ, ಗಿಣಿನೂ ಬಂತು, ಅಳಿಲು ಬಂತು.
ಸಾವಿರಾರು ಹಳ್ಳಿಲೂ
ಏನು ಮಾಡ್ಬೇಕು ನೀವು? ಮರ ನೆಡಬೇಕು.
ಮರ ನೆಡಬೇಕು.
ಗ್ಲೋಬಲ್ ವಾರ್ಮಿಂಗು ಗ್ಲೋಬಲ್ ವಾರ್ಮಿಂಗು ಅಂತ ಹೇಳಿ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿನ್ನ ಕೈಲಿ ಏನಾಗ್ತದೆ? ತರ್ಟಿ ಫಾರ್ಟಿ ಸೈಟ್ ಇವತ್ತು ಎಷ್ಟು ರೇ ಬೆಂಗಳೂರಲ್ಲಿ ರೇಟು? ಎರಡು ಎಕರೆ ಜಮೀನು ಬರ್ತದೆ ಇಲ್ಲಿ. ಅಲ್ಲಿ ಮೂರ್ ನಾಲ್ಕು ಕೋಟಿ ಮನೆ ಕಟ್ಟೋ ಬದಲು ಅದೇ ಮನೆ ಕಟ್ಕೊಂಡು ಇಡೀ ತೋಟ ಉದ್ಧಾರ ಮಾಡ್ಕೊಂಡ್ರೆ ನೀನು ಆರಾಮಾಗಿರ್ಬೋದು. ನಿನ್ನ ಮಕ್ಕಳು ಬರಲಿ, ಆಮೇಲೆ ಅವರು ಹಾಸ್ಟ್ಲು ಗೀಸ್ಲು ನಿನ್ ಥರನೇ ಅವರು ನಾ ನಾಲ್ಕು ದಿನ ಬೆಂಗಳೂರು, ಮೈಸೂರು, ಗೋಬಿ ಮಂಚೂರಿ, ಪಾನಿ ಪಾನ್ಪುರ ತಿನ್ಕೊಂಡು ಬರಲಿ, ಬರ್ತಾರೆ ವಾಪಸ್ಸು. ನೀನು ತೋಟಕ್ಕೆ ಬಂದ್ರೆ ನೀನು ಹುಡ್ಕೊಂಡು ಅವ್ರು ಬರ್ತಾರೆ. ನೀನು ಅಲ್ಲೆಲ್ಲೋ ಒಂದು ಫ್ಲ್ಯಾಟಲ್ಲಿ ಮನೆ ಕಟ್ಕೊಂಡ್ರೆ ಅಲ್ಲಿ ಒಬ್ಬ ಒಬ್ಬ ಒಂದು ರೂಮ್ ಹೋಗಿದ್ರೆ ಇನ್ನೊಬ್ಬ ಒಂದೊಂದು ರೂಮ್ ಹೋಗೋಕ್ಕಾಗಲ್ಲ, ಅಷ್ಟೇ ಸಾಗಲಿ ರೂಮ್ಗಳಲ್ಲಿ. ಆ ಪ್ರತಿಯೊಂದಕ್ಕೂ ಹಣ ಹಣ ಹಣ. ಬನ್ನಿ, ಆರಾಮಾಗಿ ಒಂದೊಂದು ಎಕರೆ ಜಮೀನು ತಗೊಳ್ಳಿ, ಆರಾಮಾಗಿರಿ, ಮಾಡಿ. ಒಂದು ಒಂದು ಎಕರೆ ಭೂಮಿಯನ್ನ ಮಣ್ಣು ಉಳಿಸಿದ ಪುಣ್ಯ ನಿಮಗೆ ಬರ್ತದೆ.